ಸಫೋಟ ವಿತ್ ಐಸ್ ಕ್ರೀಮ್ ಶುಗರ್ ಫ್ರೀ ಮೀಲ್ಕ್ ಶೇಕು. ಇದು ನಮ್ಮ ದೇಹಕ್ಕೆ ಬೇಕಾಗಿರೋ ಎಲ್ಲ ಪೋಷಕಾಂಶಗಳು, ಖನಿಜಾಂಶ ಮತ್ತು ವಿಟಮಿನ್ಗಳನ್ನ ಒಳಗೊಂಡಿದೆ. ಇದನ್ನು ಯಾವ ರೀತಿ ಮಾಡೋದ ಮನೆಯಲ್ಲೇ ಸಿಂಪಲ್ಲಾಗಿ ಅಂತ ನೋಡೋದ ಬನ್ನಿ. ಈಗ ನಾವು ಶುಗರ್ ಫ್ರೀ ಸಪೋಟ ವಿತ್ ಐಸ್ ಕ್ರೀಮ್ ಮಿಲ್ಕ್ ಶೇಕ್ ಯಾವ ರೀತಿ ಮನೆಯಲ್ಲೇ ಸಿಂಪಲಾಗಿ ಮಾಡ್ಕೊಳ್ಳೋದ ಅಂತ ನೋಡೋದ ಬನ್ನಿ. ಇಲ್ಲಿ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಇದು ನಾನು ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಇದೆ, ನೀವು ಐಸ್ ಕ್ಯೂಬ್ ಯೂಸ್ ಮಾಡ್ಕೊಳ್ಳಿ ಕೋಲ್ಡ್ ಬೇಕು ಅಂದರೆ. ಇಲ್ಲಿ ವೆನಿಲಾ ಐಸ್ ಕ್ರೀಮ್ ತೊಗೊಂಡಿದ್ದೀನಿ ಒಂದೆರಡು ಸ್ಪೂನು. ನಿಮ್ಗೆ ಯಾವ ಫ್ಲೇವರ್ ಇರುತ್ತೆ ಅದನ್ನು ಯೂಸ್ ಮಾಡಿ. ಇಲ್ಲಿ ಹಸಿ ಖರ್ಜೂರನ ಸಿಪ್ಪೆ ತೊಗೊಂಡು ಬೀಜ ತೆಗೆದು ಹಾಕ್ಕೊಂಡಿದ್ದೀನಿ ಮತ್ತು ಸಪೋಟನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಫುಲ್ಲು ಒಂದು ಫುಡ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ನೀವು ಅಥವಾ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಇಷ್ಟ ಇಲ್ಲ ಅಥವಾ ಊಟ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಇದೊಂದು ಗ್ಲಾಸ್ ಕುಡಿದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ಶುಗರ್ ಫ್ರೀ ಇದು, ಆರಾಮಾಗಿ ಯೂಸ್ ಮಾಡ್ಬೋದು. ಇಲ್ಲಿ ಇದ್ರ ಬದಲು ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಕೋಬೋದು. ಈಗ ಯಾವ ರೀತಿ ಮಾಡೋದ ಅಂತ ನೋಡೋದ ಬನ್ನಿ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋದ. ಸಪೋಟ, ಖರ್ಜೂರ ಮಿಕ್ಸಿಗೆ ಹಾಕ್ತಿದ್ದೀನಿ ಮತ್ತು ಇಲ್ಲೊಂದು ಗ್ಲಾಸಷ್ಟು ಹಾಲು ಸೇರಿಸ್ಕೊತಾ ಇದ್ದೀನಿ. ನೀವು ಹಾಲು ಫ್ರಿಜ್ಜಲ್ಲಿ ಇರಲಿಲ್ಲ ಅಂದರೆ ಐಸ್ ಕ್ಯೂಬ್ ಯೂಸ್ ಮಾಡಿ. ಇಲ್ಲಿ ಒಂದೆರಡು ಸ್ಪೂನಷ್ಟು ಐಸ್ ಕ್ರೀಮ್ ಯೂಸ್ ಮಾಡ್ತಿದ್ದೀನಿ. ಐಸ್ ಕ್ರೀಮ್ ಬೇಡ ಅನ್ನೋರು ಚಾಕ್ಲೇಟ್ ಸಿರಪ್ ಕೂಡ ಯೂಸ್ ಮಾಡ್ಬೋದು, ಟೇಸ್ಟ್ ಸೂಪರಾಗಿರುತ್ತೆ. ಈಗ ಮಿಕ್ಸಿ ಮಾಡೋದ ಬನ್ನಿ. ಫುಲ್ಲು ಪೋಷಕಾಂಶಗಳ, ಖನಿಜಾಂಶಗಳ, ಪ್ರೋಟೀನ್ ಯುಕ್ತವಾದ ಚಿಕ್ಕು ಮಿಲ್ಕ್ ಶೇಕ್ ಅಥವಾ ಸಪೋಟ ಹಣ್ಣಿನ ಶುಗರ್ ಫ್ರೀ ಮಿಲ್ಕ್ ಶೇಕ್ ಈಗ ಐಸ್ ಕ್ರೀಮ್ ಮಿಲ್ಕ್ ಶೇಕ್ ಈಗ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಖಂಡಿತ ಎಲ್ಲರೂ ಟ್ರೈ ಮಾಡಿ ನೋಡಿ.